ಹೊಸದಾಗಿ ನಿರ್ಮಾಣಗೊಂಡಿರುವ ದಲಿತ ಸೇನೆಯನ್ನು ದುರ್ಬಳಕೆ ಮಾಡಿಕೊಳ್ಳುವ ಬಗ್ಗೆ ಯಾವುದೇ ದಾಖಲೆ ಇಲ್ಲದೆ ಸುಮ್ಮನೆ ಅಪಪ್ರಚಾರ ಮಾಡುತ್ತಿದ್ದಾರೆ. ಒಬ್ಬ ಯುವಕ ಎತ್ತರಕ್ಕೆ ಬೆಳೆಯುತ್ತಿದ್ದಾನೆ ಎನ್ನುವ ಅಸೂಯೆಯಿಂದ ಕಾಣದ ಕೈಗಳ ಕೈವಾಡದಿಂದ ಯಾವುದೇ ಸೂಚನೆ ನೀಡದೆ, ನೋಟಿಸನ್ನು ಸಹ ನೀಡದೆ ನನ್ನನ್ನು ತಾಲೂಕು ದಲಿತ ಸೇನೆಯ ಅಧ್ಯಕ್ಷ ಸ್ಥಾನದಿಂದ ಉಚ್ಚಾಟನೆ ಮಾಡಿದ್ದಾರೆ. ನಾನು ದಲಿತ ಸೇನೆ ಸಮಿತಿಯ ಏಳಿಗೆಗಾಗಿ ನಿರಂತರವಾಗಿ ಶ್ರಮಿಸುತ್ತಾ ಬಂದಿದ್ದು, ಈ ಶ್ರಮದಿಂದ ಈವರೆಗೂ ಸುಮಾರು ಹದಿನೈದು ಘಟಕಗಳನ್ನು ಸ್ಥಾಪಿಸಿರುತ್ತೇವೆ. ನನ್ನ ಎಲ್ಲ ಘಟಕಗಳ ಪದಾಧಿಕಾರಿಗಳ ಸಹಾಯದಿಂದ ಹಲವಾರು ಸಾಮಾಜಿಕ ಕಳಕಳಿಯುಳ್ಳ ಸಹಾಯ ಮಾಡುತ್ತಾ ಬಂದಿರುತ್ತೇವೆ. ಸರ್ಕಾರಿ ಶಾಲೆಗಳಿಗೆ ಟೇಬಲ್ಗಳು, ವಿದ್ಯಾರ್ಥಿಗಳಿಗೆ ಶಾಲಾ ಶುಲ್ಕ ಮತ್ತು ಸಮವಸ್ತ್ರಗಳನ್ನು ನೀಡುವುದು, ಶಾಲಾ ಮಕ್ಕಳಿಗೆ ಆಟಿಕೆಗಾಗಿ ಮೈದಾನ ಮತ್ತು ಬೀದಿ ಬದಿ ವ್ಯಾಪಾರಿಗಳಿಗೆ ಚಪ್ಪಲಿ ಹೊಲಿಯುವ ಶ್ರಮಜೀವಿಗಳಿಗೆ ನೆರವಾಗಿದ್ದೇವೆ. ಈ ಹಿಂದೆ ನನಗೆ ಜಿಲ್ಲಾಧ್ಯಕ್ಷ ಸ್ಥಾನ ದೊರೆತರೂ ಸಹ ನಾನು ಮೊದಲು ನನ್ನ ತಾಲೂಕಿನ ಏಳಿಗೆಗೆ ಶ್ರಮಿಸಬೇಕು ಎಂದು ಅರಿತು ಜಿಲ್ಲಾಧ್ಯಕ್ಷ ಸ್ಥಾನವು ನನಗೆ ಬೇಡ, ಬೇರೆ ಯಾರಿಗಾದರೂ ಕೊಡಿ ಎಂದು ರಾಜ್ಯಾಧ್ಯಕ್ಷರಲ್ಲಿ ಮನವಿ ಮಾಡಿಕೊಂಡಿರುತ್ತೇನೆ. ಅದೇ ರೀತಿ ಬಳ್ಳಾರಿ, ವಿಜಯನಗರ ಜಿಲ್ಲೆಗಳಲ್ಲಿ ಇವತ್ತು ದಲಿತ ಸೇನೆ ಇದೆ ಎಂದರೆ ಅದಕ್ಕೆ ರಾಜೇಶ್ ಹೆಗ್ಗಡೆ ಕಾರಣ ಎಂದು ಸ್ವತಃ ನಾನೇ ಹೇಳುತ್ತೇನೆ. ನಾನು ಹಣ ಮಾಡಲು ಈ ಸೇನೆಗೆ ಬಂದಿಲ್ಲ. ಗಣಿ ಮಾಲೀಕರಿಂದ ಹಾಗೂ ಟ್ರಾನ್ಸ್ಪೋರ್ಟರ್ ಹತ್ತಿರ ಹಫ್ತಾ ವಸೂಲಿ ಮಾಡುತ್ತೇನೆ ಎಂದು ತಮ್ಮ ಮೇಲೆ ಬಂದಿರುವ ಅಪಪ್ರಚಾರವನ್ನು ಸಾಕ್ಷಿಗಳ ಸಮೇತ ಅಲ್ಲಗಳೆಯುತ್ತೇನೆ. ನಾನು ಸಂಡೂರು, ಬಳ್ಳಾರಿ, ವಿಜಯನಗರದಲ್ಲಿರುವ ಎಲ್ಲ ಟ್ರಾನ್ಸ್ಪೋರ್ಟರ್ಗಳ ಹೆಸರು, ದೂರವಾಣಿ ಸಂಖ್ಯೆಗಳ ಪಟ್ಟಿಯನ್ನು ಕೊಡುತ್ತೇನೆ. ನೀವು ಎಲ್ಲರಿಗೂ ಕರೆ ಮಾಡಿ ಕೇಳಿ. ಇವರಲ್ಲಿ ಯಾರಾದರೂ ಒಬ್ಬರು ನನ್ನಿಂದ ಅನ್ಯಾಯವಾಗಿದೆ ಎಂದು ಹೇಳಿದರೆ ನಾನು ಅಂದೇ ಈ ಸಂಘಟನೆಯಿಂದ ಹಿಂದೆ ಸರಿಯುತ್ತೇನೆ ಎಂದರು. ವರದಿಗಾರರು Raju Palekar, A to Z T V, Sandur taluk.
ಪತ್ರಿಕಾ ಮಾಧ್ಯಮದವರಿಗೆ ಮೊದಲನೇದಾಗಿ ಧನ್ಯವಾದಗಳು. ಜೈ ಭೀಮ್. ಇವತ್ತು ನಾವು ಪತ್ರಿಕಾಗೋಷ್ಠಿ ದಲಿತ ಸೇನೆ ಸಂಡೂರು ತಾಲೂಕು ಸಮಿತಿಯಿಂದ ಕರೆದಿರೋ ಉದ್ದೇಶ ಏನಂದ್ರೆ, ಕಳೆದ ಎರಡು ದಿನಗಳ ಹಿಂದೆ ತಮ್ಮ ಸಮ್ಮುಖದಲ್ಲಿ ದಲಿತ ಸೇನೆ ಇವ ನಾವು ಮಾಡ್ಕೊಂಡಿದ್ವಿ, ಆ ಸಂಘಟನೆಗೂ ನಮಗೂ ಸಂಬಂಧ ಇಲ್ಲ, ಅದೇನೋ ಹೊಸದಾಗಿ ಸಂಘಟನೆ ಸ್ಥಾಪನೆ ಮಾಡಿದ್ದಾರೆ ಅಂತ ಹೇಳಿದರು. ನಂತರ ನಮ್ಮ ಬಗ್ಗೆ ನಮ್ಮ ಘನತೆಗೆ ಧಕ್ಕೆ ತರಂತ ಅಪಪ್ರಚಾರಗಳನ್ನು ಮಾಡಿದರೆ ಅದು ಸತ್ಯಕ್ಕೆ ದೂರವಾದ ಮಾತು ಅಂತ ಪ್ರೂವ್ ಮಾಡೋಕ್ಕೋಸ್ಕರ ಇವತ್ತು ತಮ್ಮ ಸಮ್ಮುಖದಲ್ಲಿ ಪತ್ರಿಕಾಗೋಷ್ಠಿ ಮಾಡ್ತಾ ಇದೀವಿ ಸರ್.
ರಾಜೇಶ್ ಹೆಗಡೆ ಅವರು ಸಂಡೂರು ತಾಲೂಕಿನಲ್ಲಿ ಬಹಳಷ್ಟು ಈ ಒಂದು ಸಂಘಟನೆ ಮಿಸ್ಯೂಸ್ ಆಗಿ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥದ್ದನ್ನು ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾ ಇದ್ರು.
ಸರ್ ತಾವು ಕೇಳ್ಬೋದು ಸರ್, ನಮ್ಮ ಸಂಘಟನೆ ಇವತ್ತು ಸಂಡೂರು ತಾಲೂಕಿನ ಯಾವುದೇ ಗ್ರಾಮದಲ್ಲಿ ಯಾವುದೇ ಒಂದು ವ್ಯಕ್ತಿಗೆ ಅನ್ಯಾಯ ಆಗೈತಂತ ಸ್ಟೇಷನ್, ಹಾಸ್ಪಿಟ್ಲು ಎಲ್ಲ ಬರಲಿ, ನಾವು ಪ್ರಾಮಾಣಿಕವಾಗಿ ಅವರಿಗೆ ಸಹಾಯ ಮಾಡಿದೀವಿ, ಒಳ್ಳೇದ್ ಮಾಡಿದ್ವಿ. ಎಲ್ಲಿ ಐದು ರೂಪಾಯಿ ಟೀ ಕೂಡ ಕುಡ್ದಿಲ್ಲ, ಎಲ್ಲಿ ಹತ್ತು ರೂಪಾಯಿ ದುಡ್ಡನ್ನು ಇಸ್ಕೊಂಡಿಲ್ಲ. ಅಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಿರೋದಕ್ಕೆ ಇವತ್ತು ಇಷ್ಟು ಜನ ಎಲ್ಲ ಹಳ್ಳಿಯ ಗ್ರಾಮ ಘಟಕದ ಸದಸ್ಯರು ಬಂದಿದ್ದಾರೆ, ಮುಖಂಡರು ಬಂದಿದ್ದಾರೆ. ಇವತ್ತೇನಂದ್ರೆ ಇವತ್ತು ಒಬ್ಬ ಯುವಕ ಈ ಮಟ್ಟಿಗೆ ಒಂದು ಬೆಳೀತಾ ಇದ್ದಾನೆ ಅಂದು ನಮ್ಮ ಜೊತೆಗಿರೋರೇ ಅಸಹ್ಯ ಅಸೂಯೆ ಉಟ್ಕೊಂಡು ನಮ್ಮ ಬೆಳವಣಿಗೆ ಸಹಿಸಲಾರದೆ ಅಪಪ್ರಚಾರ ಅಂತ ಮಾಡೋಂಥ ಕೆಲಸ ಮಾಡ್ತಿದ್ರೆ. ತಮ್ಮ ಮಾಧ್ಯಮದ ಗಮನಕ್ಕೂ ಇದೆ ಸರ್. ನಾವು ಸಂಡೂರಿನಲ್ಲಿ ಸಾಮಾಜಿಕ ಚಟುವಟಿಕೆಗಳು ಏನ್ ಮಾಡಿದೀವಿ, ಒಬ್ಬ ಯಾವುದೇ ವ್ಯಕ್ತಿ ವ್ಯಕ್ತಿಗೆ ಅಲ್ಲಿ ಆಪರೇಷನ್ ಮಾಡ್ಬೇಕಂದ್ರೆ ದೇಣಿಗೆ ಎತ್ತುವ ಮುಖಾಂತರ ನಾವು ಸಂಘಟನೆ ಮುಖಾಂತರ ಅವ್ರಿಗೆ ಹೆಲ್ಪ್ ಮಾಡಿದೀವಿ. ಬೀದಿ ಬಾದಿ ವ್ಯಾಪಾರಿಗಳಿಗೆ, ಚಪ್ಪಲಿ ಹೊಲಿಯಂತರಿಗೆ ನಾವು ನೆರಳಾಗಿ ಬೃಹತ್ ಗಾತ್ರದ ಛತ್ರಿಯನ್ನು ವಿತರಣೆ ಮಾಡಿದೀವಿ. ಇದೇ ರಾಮಕೃಷ್ಣ ಶಾಲೆಯಲ್ಲಿ ಬಡ ಕುಟುಂಬದ ವಿದ್ಯಾರ್ಥಿಗಳಿಗೆ ನಾವು ಎರಡು ವರ್ಷಗಳಿಂದ ವಿದ್ಯಾಭ್ಯಾಸಕ್ಕೆ ಧನ ಸಹಾಯ ಮಾಡ್ತಿದೀವಿ. ನಂತರ ಸರ್ಕಾರಿ ಶಾಲೆಗಳಿಗೆ ಗ್ರೌಂಡ್ ಮಾಡಿಸಿದೀವಿ, ಟೇಬಲ್ ಕೊಡಿಸಿದೀವಿ. ನಂತರ ಯೂನಿಫಾರ್ಮ್, ಸಮವಸ್ತ್ರ, ಬುಕ್ ವಿತರಣೆ ಮಾಡಿದೀವಿ. ನಂತರ ತಾವು ಗೌರಿಪುರಕ್ಕೆ ತಾವು ಯಾವಾಗನ ಹೋದಾಗ ವಿಸಿಟ್ ಮಾಡಿ ಸರ್. ಅಲ್ಲಿ ನಮ್ಮ ಸಮಾಜದ ವ್ಯಕ್ತಿ ಮನೆ ಬಿದ್ದಾಗ ಯಾವ ಸಂಘಟನೆಯವರು ಹೆಲ್ಪ್ ಮಾಡಿಲ್ಲ. ಆ ಸಂದರ್ಭದಲ್ಲಿ ದಲಿತ ಸೇನೆ ಸಂಘಟನೆಯಿಂದ ನಾವು ವಿಸಿಟ್ ಕೊಟ್ಟು ಎಲ್ಲ ಗ್ರಾಮ ಘಟಕಗಳು, ತಾಲೂಕು ಮುಖಂಡರಿಂದ ಎಲ್ಲರೂ ತಲ ತಲ ಎರಡ್ ಸಾವಿರ, ಮೂರ್ ಸಾವಿರ, ಐದ್ ಸಾವಿರ ಅವರ ಅನುಗುಣವಾಗಿ ಅಮೌಂಟ್ ಕಲೆಕ್ಟ್ ಮಾಡಿ ಅವರಿಗೆ ಎರಡು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮನೆ ಕಟ್ಸ್ಕೊಡುವಂತ ಕೆಲಸ ಈ ದಲಿತ ಸೇನೆ ಮಾಡಿದೆ. ಇವತ್ತೇನ್ ನಮಗೆ ಟೀಕೆ ಮಾಡ್ತಿದಾರಲ್ಲ, ಇಂಥ ಒಂದು ಪುಣ್ಯದ ಕೆಲಸ ಅವ್ರು ಮಾಡಿರೋದು ಪ್ರೂವ್ ಮಾಡ್ಲಿ, ನಾನು ಸಂಘಟನೆ ನಿವೃತ್ತಿ ಮಾಡ್ತೀನಿ ಅಂತ ಹೇಳ್ತಿದ್ದೀನಿ. ಸಂಘಟನೆ ಮಾಡಿ ಸುಮಾರು ಐದು ವರ್ಷ ಆಗಿದೆ. ಅಲ್ಲಿಂದ ಇಲ್ಲಿವರೆಗೂ ಸುಮಾರು ಒಂದು ಹದಿನೈದು ಗ್ರಾಮ ಶಾಖೆಗಳು ಮಾಡಿದೀವಿ. ಹದಿನೈದು ಶಾಖೆ ನನ್ನ ನೇತೃತ್ವದಲ್ಲಿ ಎಲ್ಲ ನಮ್ಮ ದಲಿತ ದಲಿತ ಸೇನೆ ತಾಲೂಕು ಸಮಿತಿ ಹಿರಿಯರ ಮಾರ್ಗದರ್ಶನದಲ್ಲಿ ಮಾಡಿದ್ವಿ ಹೊರತು ಅವರು ಒಂದು ಕಾರ್ಯಕ್ರಮ ಮಾಡಿಲ್ಲ. ಮೂಲ ದಲಿತ ಸೇನೆ ಸಂಡೂರಲ್ಲಿ ಇವತ್ತು ಬಳ್ಳಾರಿ ಜಿಲ್ಲೆ ವಿಜಯನಗರದ ಏನೇನು ಇದೆ ಅಂದ್ರೆ ಅದಕ್ಕ ರಾಜೇಶ್ ಹೆಗಡೆ ಸಂಡೂರು ತಾಲೂಕು ಸಮಿತಿ ಕಾರಣ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ ಸರ್. ಇವತ್ತು ಮುಂಚೆ ನಾನು ಜಿಲ್ಲಾಧ್ಯಕ್ಷ ಇದ್ದೆ, ತಮಗೂ ಗಮನಕ್ಕಿದೆ ಅಂತ ನಾನು ಸ್ವಾರ್ಥಿ ಆಗಿದ್ರೆ ನಾನು ಜಿಲ್ಲಾಧ್ಯಕ್ಷ ಆಗಿ ತಿರುಗಾಡ್ಬೋದಾಗಿತ್ತು. ನಮಗೆ ನಾಳೆ ಮುಂಜಾನೆ ಸಂಡೂರಿನಿಂದ ಬಳ್ಳಾರಿಗೆ ಹೋದಾಗ ಯಾವುದೋ S P office, D C office ಎಲ್ಲ ಒಂದು ಆಫೀಸ್ಗಳಿಗೆ ಹೋದಾಗ ಕೆಲಸ ಆಗ್ಬೇಕು ಅನ್ನೋ ಉದ್ದೇಶದಿಂದ ಬಳ್ಳಾರಿಯಲ್ಲಿ ಇರುವಂತ ವ್ಯಕ್ತಿಗೆ ನಾನು ಕನ್ವಿನ್ಸ್ ಮಾಡಿ ನನ್ನ ಜಿಲ್ಲಾಧ್ಯಕ್ಷ ಸ್ಥಾನನ ತ್ಯಜಿಸಿ ಅವ್ರಿಗೆ ಕೊಟ್ಟಿದ್ದೀನಿ ಅಂದ್ರೆ ಸಂಘಟನೆ ಬೆಳಿ ಒಂದು ಬೆಳಿಲಿ ಅನ್ನೋ ಉದ್ದೇಶದಿಂದ ಹೊರತು ನಾನು ಆರ್ಥಿಕವಾಗಿ ಚೆನ್ನಾಗಿ ಆಗ್ಬೇಕನ್ನೋ ದುರಾಸೆದಿಂದ ಅಲ್ಲ ಸರ್.
ಸರ್ ಜೈ ಭೀಮ್, ಜೈ.
ಇವತ್ತಿನ ಪತ್ರಿಕಾಗೋಷ್ಠಿ ಉದ್ದೇಶ ಏನು?
ಇವತ್ತು ನಾವೆಲ್ಲ ಇಲ್ಲೆಲ್ಲ ಸೇರಿರ್ತಕ್ಕಂಥ ಎಲ್ಲ ಗ್ರಾಮ ಘಟಕದ ಅಧ್ಯಕ್ಷರು ಮತ್ತೆ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು ನಾವೆಲ್ಲ ಸೇರಿದ ಉದ್ದೇಶ ಏನಂದ್ರೆ, ಪ್ರೆಸ್ ಮೀಟ್ ಮಾಡಿರ್ತಕ್ಕಂಥ ಕೆಲವು ಒಂದು ನಾನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತೀನಿ. ಏಕೆಂದ್ರೆ ಹಿಂದೆ ನಾವು ದಲಿತ ಸೇನೆ ಐದು ವರ್ಷದಿಂದ ಈ ಒಂದು ತಾಲೂಕಿನಲ್ಲಿ ನಾವು ಕಟ್ಕೊಂಡು ಬಂದಿರತಕ್ಕಂಥ ಸಂಘಟನೆ ಆಗಿದೆ. ಈ ಸಂಘಟನೆಯಲ್ಲಿ ಪ್ರತಿಯೊಂದು ಕೂಡ ಗ್ರಾಮ ಗ್ರಾಮದಲ್ಲಿ ಹಳ್ಳಿ ಹಳ್ಳಿಗೆ ಹೋಗಿ ಅಲ್ಲಿರ್ತಕ್ಕಂಥ ಜನಗಳಿಗೆ ಅನ್ಯಾಯ ಆಗಿರ್ತಕ್ಕಂಥ ಆಗಿರ್ಬೋದು, ಅವ್ರಿಗೆ ಏನಾದ್ರೆ ಕೊರತೆಗಳಿರ್ಬೋದು, ಅದೆಲ್ಲನೂ ಕೊರತೆಗಳನ್ನು ನೀಗಿಸಿ ಎಲ್ಲ ಕೆಲಸಗಳನ್ನು ಮಾಡಿ ಇಷ್ಟು ಮಟ್ಟಿಗೆ ನಾವು ಮಾಡಿದ್ದೀವಿ. ಆದರೆ ಕೆಲವು ದಿನವಾದ್ಮೇಲೆ ನಾನು ಬೇರೆ ಹೆಸರು ಹೇಳಲ್ಲ, ಏನು ಬಳ್ಳಾರಿ ಇಲ್ಲಿ ಪ್ರೆಸ್ ಮೀಟ್ ಮಾಡಬೇಕಾದ್ರೆ ನಮ್ಮನ್ನ ಪ್ರೆಸ್ ಮೀಟಿಗೆ ಕರೆದ್ರು ಜಿಲ್ಲಾ ಮತ್ತು ಅಧ್ಯಕ್ಷರು, ನಾವೆಲ್ಲರೂ ಕರೆದು ಅಲ್ಲಿ ಪ್ರೆಸ್ ಮೀಟ್ ಮಾಡಿ ನಾವು ಕೆಲವು ಅಲ್ಲಿ ಏನೋ ಒಂದು ವಿಚಾರಗಳು ನಡೆದು ಅಲ್ಲಿ ಬಳ್ಳಾರಿಯಲ್ಲಿ. ಆಗ ನಡೆದಾಗ ನಮ್ಮ ಮೇಲೆ ಒಂದು ಆರೋಪ ಮಾಡಿದ್ರು. ಯಾರು ಇಲ್ಲಿ ತಾಲೂಕು ಅಧ್ಯಕ್ಷರಿರ್ತಕ್ಕಂಥ ರಾಜೇಶ್ ಹೆಗಡೆ ಅವರು ಅದರಲ್ಲ, ಅವ್ರ ಬಗ್ಗೆ ಒಂದು ಬೇರೆ ಬೇರೆ ವಿವರಣೆ ಹೇಳಿದ್ರು. ಏನು ರಾಜೇಶ್ ಸರಿ ಇಲ್ಲ, ರಾಜೇಶ್ ಅಲ್ಲಿ ದುಡ್ಡು ತಗೊಂಡಿದ್ದಾನೆ, ಮೈನಿಂಗ್ನಲ್ಲಿ ಈ ತರ ಮಾಡಿದ್ದಾನೆ, ಪಿ ಡಿ ಅವರಿಗೆ ಹೇಳಿದ್ದಾನೆ ಅಂತೇಳಿ. ನಾವು ಅದಕ್ಕೆ ರಾಜೇಶ್ ಮತ್ತೆ ನಾನು ಏನು ಮಾಡಿದೆ, ಏನು ಯಲಸಂಗಿ ಹನುಮಂತಪ್ಪ ಅವರು ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ನಾನು ಅವರಿಗೆ ಒಂದ್ಸರಿ ಕಾಲ್ ಮಾಡಿದೆ. ಸರ್, ದಯಮಾಡಿ ನಿಮಗೆ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೆ ರಾಜೇಶ್ ಹೆಗಡೆ ಯಾವುದೂ ತಪ್ಪು ಮಾಡಿಲ್ಲ, ಯಾರು ಅಧಿಕಾರಿಗಳಿಗೆ ಹತ್ರ ಫೋನ್ ಮಾಡಿ ದುಡ್ಡು ಎಂದಿಗೂ ವಸೂಲು ಮಾಡಿಲ್ಲ. ನಾವು ನೀವು ನೋಡಿದಂಗೆ ಐದು ವರ್ಷ ಈ ಒಂದು ತಾಲೂಕಿನಲ್ಲಿ ಸಂಘಟನೆ ಕಟ್ಟಿ ಈ ಸಂಘಟನೆಯನ್ನು ಬೆಳೆ ಬೆಳೆದು ಬೆಳೆಸಿದೀವಿ. ನಿಮಗೆ ಕೂಡ ಗೊತ್ತಿದೆ, ಎಂದಿಗೆ ಆ ಕೆಲಸ ಎಂದಿಗೆ ಮಾಡಕ್ ಹೋಗಿಲ್ಲ. ನೀವು ಬೇ ಹಂಗೇನಿದ್ರು ಕೂಡ ನೀವು ಫೋನ್ ಮಾಡಿ ಕೇಳಬಹುದು, ನಾವು ಪ್ರೂಫ್ ಕೂಡ ಕೊಡ್ತೀವಿ ನಿಮಗೆ ಅಂತ ನಾವು ಮಾತಾಡಿದ್ವಿ. ಆದ್ರೆ ಕಾಲಾಂತರದಿಂದ ಅವರು ಏನ್ ಮಾಡಿದ್ರು, ಮತ್ತೆ ಜಿಲ್ಲಾ ಮಟ್ಟದಿಂದ ಅವರು ಕೇಳಿಕೊಂಡು ಜಿಲ್ಲೆದಲ್ಲಿ ಅವ್ರಿಗೆ ಅವರು ಜಿಲ್ಲೆಯ ಮಾತನ್ನು ಕೇಳಿದ್ರು. ಕೇಳಿದಾಗ ಮತ್ತೆ ನನ್ಗೆ ತಿರುಗಿ ರಿಪೀಟ್ ಫೋನ್ ಮಾಡಿದ್ರು, ಇಲ್ಲ ನಾವು ರಾಜೇಶನ ನಾವು ಉಚ್ಚಾಟನೆ ಮಾಡ್ತಾ ಇದೀವಿ, ಇದರಲ್ಲಿ ಕಾರಣ ನಾವು ಕೇಳಿದೆ. ಸರ್, ನೀವು ಒಬ್ಬ ಜಿಲ್ಲಾ ರಾಜ್ಯಾಧ್ಯಕ್ಷರಾಗಿ ನೀವು ನಮ್ಮನ್ನ ಪ್ರಶ್ನೆ ನೀವು ನಮ್ಮನ್ನ ಕರೀರಿ, ತಾಲೂಕು ಇರ್ತಕ್ಕಂಥ ಏನು ಕರೆದು ರಾಜೇಶ್ ಏನು ತಪ್ಪು ಮಾಡಿದ್ದಾನೆ ಅದನ್ನು ನೀವು ಕೇಳ್ಕೊಂಡು ನೀವು ತೀರ್ಮಾನ ತಗೋಬೇಕಾಗಿತ್ತು, ಇದನ್ನು ಮಾಡಿದ್ದು ಬಹಳ ಇದಾಗತ್ತೆ ಸರ್ ಅಂತ ನಾವು ಹೇಳಿದ್ವಿ. ನಾವು ಹೇಳಿರ್ತಕ್ಕಂಥ ಸರ್, ನಿಮ್ಮ ಒಂದು ಮಾಧ್ಯಮ ಮುಂದೆ ರಾಜೇಶ್ ಯಾವುದೇ ಕಾರಣಕ್ಕೂ ಒಂದು ಮೈನಿಂಗಿನ ಹಾಲಾಗಿರ್ಬೋದು, ಒಂದೇನು ಪಿ ಡಿ ಹತ್ತು ಜನದ ಮೇಲೆ ಏನು ಇಟ್ಕೊಂಡು ಫೋನ್ ಮಾಡಿ ದುಡ್ಡು ತಗೊಂಡನ ಅಂತ ಅಂತ ಹೇಳ್ತಿರ್ಬೋದು, ಟ್ರಾನ್ಸ್ಪೋರ್ಟ್ ಆಗಿರ್ಬೋದು, ಇದುವರೆಗೆ ಯಾರಿಗೆ ಫೋನ್ ಮಾಡಿ ಒಂದು ರೂಪಾಯಿ ಕೂಡ ತಗೊಂಡಿಲ್ಲ ಕೂಡ. ಇದನ್ನ ನೂರಕ್ಕೆ ನೂರು ಸತ್ಯ ಸತ್ಯ ನಾವು ಹೇಳ್ತಾ ಇದೀವಿ, ಯಾವುದಕ್ಕೂ ತಗೊಂಡಿಲ್ಲ.
ಅಂದ್ರೆ ಈಗ ರಾಜೇಶ್ ಹೆಗಡೆ ಅವರು ಎಲ್ಲೇ ಒಂತಲ್ಲಿ ಮೇಲ್ಮಟ್ಟಕ್ಕೆ ಬೆಳೀತಾರ ಅನ್ನೋದಕ್ಕೋಸ್ಕರ ಅದನ್ನ ಏನೋ ಒಂದು ಹತ್ತಿಕ್ಕೆ ಹತ್ಲಿಕ್ಕೆ ಹತ್ತಿಕ್ಲಿಕ್ಕೋಸ್ಕರ ಏನಾದ್ರು ಮಾಡಿದ್ರ?
ಹತ್ಲಿಕ್ಕೆ ಕೂಡ ಅದು ಸತ್ಯ ಸರ್. ಯಾಕಂದ್ರೆ ನಮ್ಮ ಸಂಘಟನೆ ತಾಲೂಕಿನಲ್ಲಿ ಬೆಳೆಯುವುದಂಥದ್ದು ನೋಡಿ ಕೆಲವು ಸಂಘಟನೆರು ಹೆಸರುಗಳೆಲ್ಲ ಕೆಲವು ಸಂಘಟನೆರು ಕೂಡ ನಮ್ಮ ಒಂದು ಸಂಘಟನೆ ಇವ್ರು ಬೆಳೆದಕ್ಕೋಸ್ಕರ ನಾವು ಏನಾದ್ರೂ ಮಾಡಿ ಇವ್ರನ್ನ ಏನೋ ಒಂದು ಅಪವಾದ ಇವ್ರ ಮೇಲೆ ಹೊರಿಸಿ ಸಂಘಟನೆಗೆ ಇವ್ರನ್ನ ಹೆಂಗಾಲ್ ಮಾಡಿ ಈ ಒಂದು ತಾಲೂಕಿನಲ್ಲಿ ಆ ಒಂದು ಸಂಘಟನೆ ಇಳಾಂಬ್ರ ಮಾಡಬೇಕು, ಸಂಘಟನೆಗೆ ಒಂದು ಕಳಂಕ ತರಬೇಕಂತೇಳಿ ಕೆಲವು ಸಂಘಟನೆಗಳು ಮಾಡಿದ್ದಾರೆ. ನನ್ನ ಹೆಸರು ಹೇಳಲ್ಲ, ಇದು ನೂರಕ್ಕೆ ನೂರು ಸತ್ಯ.
ಆ ಕೆಲವು ಸಂಘಟನೆಗಳಂದ್ರೆ ಅವು ಬರೀ ದಲಿತ ಸೇನೆನಾ ಅಥವಾ ಬೇರೆ ಬೇರೆ ಸ- ಆ ರೈತ ಸಂಘಟನೆಗಳು, ಕನ್ನಡ ಕನ್ನಡ ಪರ ಸಂಘಟನೆಗಳು?
ಇಲ್ಲ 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 ಬೇರೆ ಯಾವುದಿಲ್ಲ ಸರ್. ನಮ್ಮ ದಲಿತ ಸೇ ನಮ್ಮ ದಲಿತರಿರ್ತಕ್ಕಂಥ ಏನು ಸಂಘಟನೆ ಕಟ್ಟಿದಾರ ಅವರು ಮಾತ್ರ, ಬೇರೆ ಸಂಘಟನೆ ಅಲ್ಲ. ಇದನ್ನು ಮಾತ್ರ ನಾನು ಮಾಧ್ಯಮದ ಮುಂದೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಮ್ಮ ದಲಿತರಿದ್ರೆ ನಮ್ಮನ್ನ ತುಳಿಯಕ್ಕೆ ಇದು ಮಾಡ್ತಾರೆ. ನಾವು ಸುಮಾರು ಗ್ರಾಮಗಳಲ್ಲಿ ಎಲ್ಲೇ ಬೆಳಿಬೇಕಾದ್ರೆ ನಮಗೆ ಕೂಡ ಸುಮಾರು ದಲಿತರು ಇರ್ತಕ್ಕಂಥ ನಮ್ಮ ಸಂಘಟನೆ ಕೂಡ ನಮಗೆ ಕರೆದು ಇಷ್ಟಸ್ತರ ನಮಗೆ ಹೇಳಿದ್ರು, ನೋಡಪ್ಪ ನೀವು ಸುಮಾರು ಹಿಂದೆ ಎಷ್ಟೋ ವರ್ಷದಿಂದ ನೀವು ಮಾಡ್ಕೊಂಡು ಬಂದಿರಿ, ನೀವು ಅವನ್ನ ಬೆಳೆಸಕ್ ಹೋಗ್ತಿದ್ರಿ ಅಂತ ಹೇಳಿದ್ವಿ. ಆಗ ರಾಜೇಶ ರಾಜೇಶನ್ ಬಗ್ಗೆ ಏನಂತ ನಮಗೆ ಗೊತ್ತಿತ್ತು. ಯಾಕಂದ್ರೆ ಸುಮಾರು ವರ್ಷಗಳ ಮೊದಲದಾಗಿ ಈ ಒಂದು ದಲಿತ ಸೇನೆ ನಮ್ಮ ಗ್ರಾಮ ಘಟಕ ಆಗಿರತಕ್ಕಂಥದ್ದು ರಂಜಿತ್ಪುರದಲ್ಲಿ ಫಸ್ಟ್ ಅಲ್ಲಿ ಇದ್ದ ಹಿಡ್ಕೊಂಡು ಸುಮಾರು ಐದು ವರ್ಷದಿಂದ ಅದಕ್ಕಿಂತ ಹಿಂಚಲೆ ನಮಗೆ ರಾಜೇಶ್ ಬಗ್ಗೆ ನಮಗೆ ಗೊತ್ತಿತ್ತು. ಆ ಹುಡುಗ ಏನು ಕೆಲಸ ಮಾಡ್ತಾನೆ, ಒಳ್ಳೇದು ಕೆಲಸ ಮಾಡ್ತಾನೆ, ಕೆಟ್ಟದ್ದು ಮಾಡ್ತಾನೆ, ಅವೆಲ್ಲ ನೋಡಿಕೊಂಡು ಇವತ್ತು ಅನೇಕ ನಮ್ಮ ಇರ್ತಕ್ಕಂಥ ಏನು ಸಂಡೂರು ತಾಲೂಕಿನಲ್ಲಿ ಹದಿನೈದು ಹಳ್ಳಿಗಳಲ್ಲಿ ಏನು ಗ್ರಾಮ ಶಾಖೆ ಆಗೈತಂದ್ರ ಇವತ್ತು ರಾಜೇಶ್ ಇಂದ್ರ ಒಳ್ಳೆತನಗಳನ್ನ ನೋಡಿ ಇವತ್ತೆಂದಿಗೆ ರಾಜೇಶ ಒಂದು ಒಬ್ಬರಿಗೆ ಅನ್ಯಾಯ ಮಾಡೋದಿಲ್ಲ, ಒಂದು ಒಳ್ಳೆ ಹುಡುಗಿದಾನೆ, ಎಲ್ಲರಿಗೆ ಒಂದು ಸ್ಪಂದಿಸ್ತಾನೆ ಅಂತೇಳಿ ನಮ್ಮ ಒಂದು ಸಲಹೆಯನ್ನು ಕೇಳಿಕೊಂಡು ರಾಜೇಶ್ ಇವತ್ತು ಈ ಒಂದು ಸಂಘಟನೆಯಲ್ಲಿ ಬೆಳೆದಿದ್ದಾನೆ.
ನಮ್ಮದವರಿಗೆ ನನ್ನ ನಮಸ್ಕಾರ, ಜೈ ಭೀಮ್. ಈಗ ನಾನು ಜಿಲ್ಲಾ ಉಪಾಧ್ಯಕ್ಷನಾಗಿ ಈ ಸಂಘಟನೆಯಲ್ಲಿ, ದಲಿತ ಸೇನೆ ಸಂಘಟನೆಯಲ್ಲಿ ನಾನಿದ್ದೀನಿ. ಇದಕ್ಕಿಂತ ಮುಂಚೆ ನಾನು ಭಾಳ ಭಾಳ ಸಂಘಟನೆಗಳಲ್ಲಿ ಮಾಡ್ಕೊಂತ ಬಂದಿದ್ದೀನಿ. ನಾನು ಇದರಲ್ಲಿ ಒಟ್ಟು ಹಿರಿಯ ನಾನು. ಆದರೂ ಈ ಹುಡುಗ ಮಾಡೋಂಥ ಕೆಲಸಗಳಿಗೆ ಒಳ್ಳೆಯ ಒಂದು ಮಾಡ್ಕೊಂಡು ಹೊಂಟಿದ್ದಾನೆ ರಾಜೇಶ್ ಅಂದರೆ. ಅದಕ್ಕಾಗಿ ಈ ಹುಡುಗನ ಒಂದು ಬೆಂಬಲ ಮಾಡಿ ಬೆಂಬಲವಾಗಿ ಇದ್ದು ನಿಂತು ಇದರಲ್ಲಿ ನಾನು ಮಾಡ್ಕೊಂಡು ಹೋಗ್ತಿದ್ದೀನಿ.
ರಾಜೇಶ್ ಹತ್ರ ಎಷ್ಟು ವರ್ಷ ಆಯ್ತು ಈಗ ನೀವು ಕಲ್ಲ ಇದು ಸಂಘಟನೆಗೆ ಬಂದು?
ಸಂಘಟನೆ ರಾಜೇಶ್ ನಾಲ್ಕೈದು ಐದು ವರ್ಷದಿಂದನೇ ಒಳ್ಳೆ ಇದು ಮಾಡ್ತಿದ್ದಾನೆ. ನೋಡ್ತಿದ್ವಿ ಸುಮ್ಮನೆ ನಾವು ಯೂಟ್ಯೂಬಲ್ಲಿ ಅದರಲ್ಲಿ ಇದು ಮಾಡೋ ಮಾಡೋಂಥ ಕೆಲಸಗಳು ನೋಡ್ತಿದ್ವಿ. ಭಾಳ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಿದ್ದಾನೆ.
ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.